ಅಂತರಂಗ ಶುದ್ಧಿ ಜನ್ನೋ ಹೇಳಿದಂಥ ಅಣ್ಣನೇ, ಎಂತು ನಿನ್ನ ಗುಣಗಳನ್ನು ಮಾಡಲಯ್ಯ ಬಣ್ಣನೆ. ಅಂತರಂಗ ಶುದ್ಧಿ ಜನ್ನೋ ಹೇಳಿದಂಥ ಅಣ್ಣನೇ, ಎಂತು ನಿನ್ನ ಗುಣಗಳನ್ನು ಮಾಡಲಯ್ಯ ಬಣ್ಣನೆ. ಕಳಲು ಬೇಡ ಕೊಲಲು ಬೇಡ ಎಂಬ ನೀತಿ ಹೇಳಿದೆ, ಕಳಲು ಬೇಡ ಕೊಲಲು ಬೇಡ ಎಂಬ ನೀತಿ ಹೇಳಿದೆ. ತಿಳಿಸಿಕೊಟ್ಟೆ ಧರ್ಮ ಮಾರ್ಗ ದಯೆಯ ಮೂಲ ತೋರಿದೆ, ಕಳಲು ಬೇಡ ಕೊಲಲು ಬೇಡ ಎಂಬ ನೀತಿ ಹೇಳಿದೆ. ತಿಳಿಸಿಕೊಟ್ಟೆ ಧರ್ಮ ಮಾರ್ಗ ದಯೆಯ ಮೂಲ ತೋರಿದೆ. ಶೂಲಪಾಣಿ ಲಿಂಗರೂಪಿ ನಿನಗೆ ಇಷ್ಟ ದೈವವು, ಶೂಲಪಾಣಿ ಲಿಂಗರೂಪಿ ನಿನಗೆ ಇಷ್ಟ ದೈವವು. ಶೀಲವಂತ ಅಣ್ಣ ಬಸವ ನಿನ್ನ ನುಡಿಯೇ ಅಮೃತವು, ಶೀಲವಂತ ಅಣ್ಣ ಬಸವ ನಿನ್ನ ನುಡಿಯೇ ಅಮೃತವು. ಲೋಕಕ್ಕೆಲ್ಲ ಜಾನ ದೀಪ ನಿನ್ನ ಹೊನ್ನ ನುಡಿಗಳು, ಲೋಕಕ್ಕೆಲ್ಲ ಜಾನ ದೀಪ ನಿನ್ನ ಹೊನ್ನ ನುಡಿಗಳು. ನಾಕ ಪಥವ ತೋರ್ವುದಣ್ಣ ನಿನ್ನ ರನ್ನ ಸೊಲ್ಗಳು, ಲೋಕಕ್ಕೆಲ್ಲ ಜಾನ ದೀಪ ನಿನ್ನ ಹೊನ್ನ ನುಡಿಗಳು. ನಾಕ ಪಥವ ತೋರ್ವುದಣ್ಣ ನಿನ್ನ ರನ್ನ ಸೊಲ್ಗಳು. ಮುತ್ತಿನಂಥ ನಿನ್ನ ಮಾತು ಸತ್ಯದಿಂದ ಕೂಡಿದೆ, ಮುತ್ತಿನಂಥ ನಿನ್ನ ಮಾತು ಸತ್ಯದಿಂದ ಕೂಡಿದೆ. ಚಿತ್ತದಲ್ಲಿ ನಿನ್ನ ನುಡಿಯು ಸದ್ದು ಮಾಡಿ ಮೊಳಗಿದೆ, ಚಿತ್ತದಲ್ಲಿ ನಿನ್ನ ನುಡಿಯು ಸದ್ದು ಮಾಡಿ ಮೊಳಗಿದೆ. ಅಣ್ಣ ಬಸವ ಶರಣು ಶರಣು ನಿನ್ನ ಮರೆಯಲಾರೆವೋ, ಅಣ್ಣ ಬಸವ ಶರಣು ಶರಣು ನಿನ್ನ ಮರೆಯಲಾರೆವೋ. ಕಣ್ಣಿನಂತೆ ನಿನ್ನ ವಚನ ನಮಗೆ ದಾರಿದೀಪವೋ, ಅಣ್ಣ ಬಸವ ಶರಣು ಶರಣು ನಿನ್ನ ಮರೆಯಲಾರೆವು. ಕಣ್ಣಿನಂತೆ ನಿನ್ನ ವಚನ ನಮಗೆ ದಾರಿದೀಪವೋ, ಕಣ್ಣಿನಂತೆ ನಿನ್ನ ವಚನ ನಮಗೆ ದಾರಿದೀಪವೋ, ನಮಗೆ ದಾರಿದೀಪವೋ, ನಮಗೆ ದಾರಿ ದೀಪವೋ.